ಕನ್ನಡ ಮನಸ್ಸುಗಳಿಗೆ ಕನ್ನಡ ರಾಜ್ಯ ಶುಭಾಶಯ ತಿಳಿಸುತ್ತ ಇವತ್ತು ಕನ್ನಡದ ಕಪ್ಪು ಕನ್ನಡದ ಹಿಂಪು ಬಾರಿಸಿ ಕನ್ನಡ ಹಿಂದಿಮುವ ಇಡೀ ಮುಳಬಾಗ ತಾಲೂಕಿನ ಎಲ್ಲ ಸಡಗರ ಮಾಡ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯದ ಶುಭಾಶಯ ತಿಳಿಸ್ತಾ ಇವತ್ತು ಏನು ಎಲ್ಲ ನನ್ನ ಆಟೋ ಚಾಲಕರು ಎಲ್ಲ ಒಟ್ಟುಗೂಡಿ ಕನ್ನಡ ನಾಡಿನ ಎಲ್ಲ ಮನಸ್ಸುಗಳು ಒಟ್ಟುಗೂಡಿ ಇವತ್ತೇನು ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆಟೋ ಚಾಲಕರಿಗೆ ಈ ಶಾಸಕಗಳಿಂದ ನಿಮಗೆ ಗುದರತ್ತ ಹಾಗೂ ಇವತ್ತಿನ ಸಾಯಂಕಾಲ ರಸಂಜೆ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಗಾಯಕರಾಗಿದ್ದ ನವೀನ್ ಸರ್ಜಿ ಅವರು ರಾಜೇಶ್ ಕೃಷ್ಣರವರು ಮತ್ತು ಪಾವಗಡ ಮಂಜು ಮತ್ತು ನಮ್ಮ ಜಗಪ್ಪ ಅವರು ಕೂಡ ಎಲ್ಲ ಬಂದು ನಮ್ಮನ್ನ ನಮ್ಮ ರಚಿಸ್ಲಿಕ್ಕೆ ನಿಮ್ಮನ್ನ ಮೀಟ್ ಮಾಡ್ಲಿಕ್ಕೆ ಎಲ್ಲ ಬರ್ತಾ ಇದ್ದಾರೆ ದಯವಿಟ್ಟು ಎಲ್ಲ ನಾನು ಮುಳಬಾಗ ತಾಲೂಕಿನ ಕನ್ನಡನ ಬಳಸುವಂತ ವ್ಯಕ್ತಿಗಳು ಕನ್ನಡನ ಉಳಿಸುವಂತ ವ್ಯಕ್ತಿಗಳು ಬಡಿದಾಳವಾಗಿರ್ತಕ್ಕಂಥ ನಾವು ಮೂಡ ಭಾಗದಲ್ಲಿ ಮುಳಭಾಗ ತಾಲೂಕಿನ ಎಲ್ಲ ಕನ್ನಡ ಮನಸ್ಸಲ್ಲಿ ಕೂಡ ನಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಕೇಳ್ತಂತ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಅರೈಕೆ ಮಾಡ್ತಕ್ಕಂಥ ಎಲ್ಲ ನನ್ನ ಕನ್ನಡ ಪರ ಸಂಘಟನಾ ಅಧ್ಯಕ್ಷರಿಗೂ ಕನ್ನಡ ಪರ ಸಂಘಟನೆಗಳಿಗೂ ಎಲ್ರಿಗೂ ನಮಸ್ಕರಿಸುತ್ತ ಸಾಯಂಕಾಲ ರಸಮಂಜೆ ಕಾರ್ಯಕ್ರಮನ ತುಂಬಾ ಅದ್ದೂಳಿಯಾಗಿ ಎಲ್ಲ ಪಕ್ಷದ ನಾಯಕರು ಕೂಡ ಬರ್ತಾ ಇದ್ದಾರೆ ಎಲ್ಲ ಕನ್ನಡ ಮನಸ್ಸುಗಳು ಬರ್ತಾ ಇದ್ದಾರೆ ಅದರಿಂದ ತಾವೆಲ್ಲ ಬಂದು ಸಾಯಂಕಾಲ ಈ ಭುವನೇಶ್ವರಿಯ ಕನ್ನಡ ಏನು ಡಿ ವಿ ಜಿ ಗುಂಡಪ್ಪ ಅವರು ಬಂಧಿಸತಕ್ಕಂಥ ಈ ನೆಲವನ್ನ ನನ್ನ ನಟಿ ನಮ್ಮೆಲ್ಲ ಗೆರ್ತಕ್ಕಂಥ ಸೌಂದರ್ಯ ನಡೆಸಿಕ್ಕಂಥ ಸೌಂದರ್ಯ ಈ ಒಂದು ಮಣ್ಣನ್ನ ನಾವು ಕನ್ನಡದ ಭೂಪಟದಲ್ಲಿ ಇದೀವಿ ಕನ್ನಡವನ್ನ ರಚಿಸ್ತೀವಿ ಕನ್ನಡವನ್ನ ಪ್ರೀತಿಸ್ತೀವಿ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಕನ್ನಡ ರಾಜ ಅಂತ ತಿಳಿಸುತ್ತಾ ಸಾಯಂಕಾಲ ನಿಮ್ಮನ್ನೆಲ್ಲ ಮೀಟ್ ಮಾಡಿ ನಿಮ್ನೆಲ್ಲ ನೋಡಿ ನಿಮಗೆಲ್ಲ ರಚಿಸ್ತಾ ನೀನು ಸಾಕಷ್ಟು ವಿಷಯಗಳನ್ನ ಮಾತಾಡ್ಬೇಕಂತಿದೆ ದಯವಿಟ್ಟು ಎಲ್ಲರೂ ತಪ್ಪದೆ ಎಲ್ಲ ನನ್ನ ತಂಗಿರು ಎಲ್ಲ ನನ್ನ ಯುವಕ ಮಿತ್ರರು ಎಲ್ಲ ನನ್ನ ಕನ್ನಡ ವನುಷ್ಯರು ಕೂಡ ಸಾಯಂಕಾಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ ನಮಸ್ಕಾರ ಕನ್ನಡಕ್ಕೆ ಸಮೃದ್ಧಿ ಮುಂಜೆ ಟಿವಿ ಅವರಿಗೆ ಸಾಯಂಕಾಲ ಯಾರು ಮಿಸ್ ಮಾಡಬೇಡಿ ಬೆಳಿಗ್ಗೆ ಬಂದಿದೀವಲ್ಲ ಅಂದ್ಬಿಟ್ಟು ಅದಕ್ಕೆ ಸಾಯಂಕಾಲ ಬಂದು ಇದು ನೀವೆಲ್ಲರ ಕಾರ್ಯಕ್ರಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ಕೊಂತ ನಮಸ್ಕಾರ